ಸ್ನೇಹಿತರೆ, ಮನುಷ್ಯನ ದೇಹವು ಸಂಪೂರ್ಣವಾಗಿ ಆರೋಗ್ಯಕರವಾಗಿರಬೇಕಾದರೆ ಅವನ ದೈಹಿಕ, ಮಾನಸಿಕ ಮತ್ತು ಲೈಂಗಿಕ ಆರೋಗ್ಯವು ಉತ್ತಮವಾಗಿರಬೇಕು. ಈ ಮೂರು ಅಂಶಗಳು ವ್ಯಕ್ತಿಯ ಜೀವನದಲ್ಲಿ ಪ್ರಮುಖ ಪಾತ್ರವಹಿಸುತ್ತವೆ. ಆದರೆ ಕೆಲವೊಂದು ಸಲ ಈ ಮೂರರಲ್ಲಿ ಒಂದು ಅಂಶವು ಸರಿಯಾಗಿರುವುದೇ ಇಲ್ಲ. ಅದರಲ್ಲೂ ವಿಶೇಷವಾಗಿ ಲೈಂಗಿಕ ಆರೋಗ್ಯವು ಕಳಪೆಯಾಗಿದ್ದಾಗ ಅದು ದೇಹದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ಕೆಲವು ರೋಗಗಳು, ವಿಶೇಷವಾಗಿ ದೀರ್ಘಕಾಲದ ಕಾಯಿಲೆಯಾದ ಟೈಪ್ 2 ಡಯಾಬಿಟಿಸ್ ಮತ್ತು ಸಕ್ಕರೆ ಕಾಯಿಲೆ ಲೈಂಗಿಕ ಆರೋಗ್ಯದ ಮೇಲೆ ಪರಿಣಾಮ ಬೀರಬಹುದು. ಇದರಿಂದ ಸಂಬಂಧದಲ್ಲಿ ಬಿರುಕು ಉಂಟಾಗುವಂತಹ ಸಾಧ್ಯತೆಗಳು ಇವೆ. ಇನ್ನು ಈ ಸಕ್ಕರೆ ಕಾಯಿಲೆ ಪುರುಷರು ಹಾಗೂ ಮಹಿಳೆಯರ ಲೈಂಗಿಕ ಆರೋಗ್ಯದ ಮೇಲೆ ಯಾವ ರೀತಿಯಾಗಿ ಪರಿಣಾಮ ಬೀರುತ್ತದೆ ಅಂತ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ಈ ವಿಡಿಯೋಕ್ಕೆ ಒಂದು ಲೈಕ್ ನೀಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ಲೈಂಗಿಕ ಆರೋಗ್ಯ ಮತ್ತು ಲೈಂಗಿಕತೆಯು ಗುಣಮಟ್ಟದ ಜೀವನ ನಡೆಸುವಲ್ಲಿ ಅಗ್ರಸ್ಥಾನವನ್ನು ಪಡೆದುಕೊಳ್ಳುವುದು. ಟೈಪ್ 2 ಮಧುಮೇಹ ಮತ್ತು ಸಕ್ಕರೆ ಕಾಯಿಲೆ ಹೊಂದಿರುವಂತಹ ವ್ಯಕ್ತಿಗಳಿಗೆ ಕೂಡ ಲೈಂಗಿಕಾಸಕ್ತಿ ಎನ್ನುವುದು ಇರುತ್ತದೆ. ಆದರೆ ಕೆಲವೊಂದು ಸಲ ಲೈಂಗಿಕ ಆರೋಗ್ಯದ ಮೇಲೆ ಮಧುಮೇಹವು ಪರಿಣಾಮ ಬೀರುವುದು. ಮಧುಮೇಹದಿಂದ ಬಳಲುತ್ತಿರುವಂತಹ ವ್ಯಕ್ತಿಗಳು ಲೈಂಗಿಕ ಸಮಸ್ಯೆಗಳನ್ನು ಪತ್ತೆ ಮಾಡಿಕೊಂಡು ಅದನ್ನು ಬಗೆಹರಿಸಿಕೊಳ್ಳಬೇಕಾಗಿದೆ. ಸಕ್ಕರೆ ಕಾಯಿಲೆಯಿಂದ ಬಳಲುತ್ತಾ ಇರುವಂತಹ ಪುರುಷರಲ್ಲಿ ಸಾಮಾನ್ಯವಾಗಿ ಕಾಣಿಸಿಕೊಳ್ಳುವಂತಹ ಲೈಂಗಿಕ ಸಮಸ್ಯೆಯೆಂದರೆ ನಿಮಿರು ದೌರ್ಬಲ್ಯ. ನಿಮಿರು ದೌರ್ಬಲ್ಯದ ಬಗ್ಗೆ ಪರೀಕ್ಷೆ ಮಾಡಲು ಪುರುಷರು ತೆರಳುವ ವೇಳೆ ಮಧುಮೇಹವು ಪತ್ತೆಯಾಗುವುದು. ಸ್ಖಲನದ ತನಕ ನಿಮಿರುವಿಕೆಯನ್ನು ಕಾಪಾಡಿಕೊಳ್ಳಲು ವಿಫಲವಾಗುವ ಕಾರಣದಿಂದಾಗಿ ನರಗಳು, ಸ್ನಾಯುಗಳು ಮತ್ತು ನಾಳೀಯ ರಚನೆಗಳ ಮೇಲೆ ಹಾನಿಯಾಗಬಹುದು. ಮಧುಮೇಹವನ್ನು ಹೊಂದಿರುವ ಅರ್ಧದಷ್ಟು ಪುರುಷರಲ್ಲಿ ನಿಮಿರು ದೌರ್ಬಲ್ಯವು ಕಾಣಿಸಿಕೊಳ್ಳುವುದು ಎಂದು ಕ್ಲೇವೆಲ್ಯಾಂಡ್ ಕ್ಲಿನಿಕ್ ಹೇಳಿದೆ. ಕೆಲವೊಂದು ರೀತಿಯ ಔಷಧಿಗಳ ಅಡ್ಡಪರಿಣಾಮದಿಂದಾಗಿ ಟೆಸ್ಟೋಸ್ಟಿರಾನ್ ಮಟ್ಟದಲ್ಲಿ ಏರುಪೇರಾಗಿ ನಿಮಿರು ದೌರ್ಬಲ್ಯ ಉಂಟಾಗಬಹುದು. ಮಧುಮೇಹದೊಂದಿಗೆ ಬರುವಂತಹ ಇತರ ಕೆಲವೊಂದು ಸಮಸ್ಯೆಗಳು ಕೂಡ ನಿಮಿರು ದೌರ್ಬಲ್ಯಕ್ಕೆ ಕಾರಣವಾಗುವುದು. ಇನ್ನು ಟೈಪ್ 2 ಮಧುಮೇಹ ಇರುವಂತಹ ಜನರಲ್ಲಿ ಸಾಮಾನ್ಯವಾಗಿ ಕಂಡುಬರುವಂತಹ ಸಮಸ್ಯೆಯೆಂದರೆ ಅವರಲ್ಲಿ ಕಾಮಾಸಕ್ತಿ ಕಡಿಮೆಯಾಗುವುದು. ಕಾಮಾಸಕ್ತಿಗಾಗಿ ಹಾತೊರೆಯುತ್ತಲಿದ್ದರೆ ಮತ್ತು ಟೈಪ್ 2 ಮಧುಮೇಹ ಬರುವ ಮೊದಲು ಸಂತೃಪ್ತಿಯ ಲೈಂಗಿಕ ಜೀವನ ಹೊಂದಿದ್ದರೆ ಆಗ ಈ ಪರಿಸ್ಥಿತಿಯು ತುಂಬಾ ಹತಾಶೆ ಉಂಟುಮಾಡುವುದು. ಇನ್ನು ಮಧುಮೇಹ ನರರೋಗ ಎನ್ನುವುದು ಮಧುಮೇಹಕ್ಕೆ ಸಂಬಂಧಿಸಿದ ಒಂದು ರೀತಿಯಲ್ಲಿ ನರಕ್ಕೆ ಆಗುವ ಹಾನಿಯಾಗಿರುವುದು. ಇದರಿಂದ ಲೈಂಗಿಕ ಸಮಸ್ಯೆಗಳು ಕಾಡಬಹುದು. ಮರಗಟ್ಟುವಿಕೆ, ನೋವು ಅಥವಾ ಜನನೇಂದ್ರಿಯದ ಭಾಗದಲ್ಲಿ ಭಾವನೆಗಳ ಕೊರತೆಯು ಕಾಡಬಹುದು. ಇದನ್ನು ನಾವು ನಿಮಿರು ದೌರ್ಬಲ್ಯವೆಂದು ಕರೆಯಬಹುದು. ನರರೋಗದಿಂದಾಗಿ ಪರಾಕಾಷ್ಠೆ ತಲುಪಲು ಕಷ್ಟವಾಗಬಹುದು ಅಥವಾ ಲೈಂಗಿಕ ಉತ್ತೇಜನದ ಭಾವನೆ ಪಡೆಯಲು ತುಂಬಾ ಕಠಿಣವಾಗಬಹುದು. ಇದರಿಂದಾಗಿ ಸೆಕ್ಸ್ ಎನ್ನುವುದು ತುಂಬಾ ನೋವಿನ ಹಾಗೂ ಆನಂದಿಸಲು ಸಾಧ್ಯವಾಗದೇ ಇರಬಹುದು. ಇನ್ನು ಟೈಪ್ 2 ಮಧುಮೇಹ ಹೊಂದಿರುವ ಪುರುಷರಲ್ಲಿ ಕಾಣಿಸಿಕೊಳ್ಳುವಂತಹ ಲೈಂಗಿಕ ಸಮಸ್ಯೆ ಎಂದರೆ ಅದು ಸ್ಖಲನ ಹಿಮ್ಮುಖವಾಗುವುದು.
ಈ ವೇಳೆ ವೀರ್ಯವು ಶಿಶ್ನದೊಳಗೆ ಬರುವ ಬದಲು ಮೂತ್ರನಾಳಗಳಿಗೆ ಹೋಗುವುದು. ಆಂತರಿಕ ಸ್ಪಿಂಚರ್ ಸ್ನಾಯುಗಳು ಸರಿಯಾಗಿ ಕಾರ್ಯನಿರ್ವಹಿಸದೇ ಇರುವಾಗ ಇಂತಹ ಸಮಸ್ಯೆ ಬರುವುದು. ಈ ಸ್ನಾಯುಗಳು ದೇಹದಲ್ಲಿ ಹಾದಿಯನ್ನು ತೆರೆಯುವ ಹಾಗೂ ಮುಚ್ಚುವ ಕೆಲಸವನ್ನು ಮಾಡುತ್ತದೆ. ಅತ್ಯಧಿಕ ಮಟ್ಟದ ಗ್ಲೂಕೋಸ್ನಿಂದಾಗಿ ಸ್ನಾಯುಗಳಿಗೆ ತೀವ್ರ ರೀತಿಯಲ್ಲಿ ಹಾನಿಯಾಗುವುದು. ಈ ಕಾರಣದಿಂದಾಗಿ ಸ್ಖಲನವು ಹಿಮ್ಮುಖವಾಗುವುದು. ಇನ್ನು ಟೈಪ್ 2 ಮಧುಮೇಹ ಹೊಂದಿರುವಂತಹ ಮಹಿಳೆಯರಲ್ಲಿ ಸಾಮಾನ್ಯವಾಗಿ ಕಾಡುವಂತಹ ಲೈಂಗಿಕ ಸಮಸ್ಯೆಯೆಂದರೆ ಅದು ಯೋನಿ ಒಣಗುವಿಕೆ. ಹಾರ್ಮೋನುಗಳಲ್ಲಿನ ಬದಲಾವಣೆ ಅಥವಾ ಜನನೇಂದ್ರಿಯಗಳಿಗೆ ಸರಿಯಾಗಿ ರಕ್ತ ಸಂಚಾರ ಆಗದೇ ಇರುವ ಕಾರಣದಿಂದ ಹೀಗೆ ಆಗಬಹುದು. ಮಧುಮೇಹ ಹೊಂದಿರುವಂತಹ ಮಹಿಳೆಯರಿಗೆ ಯೋನಿಯ ಸೋಂಕು ಮತ್ತು ಉರಿಯೂತ ಕಾಡುವಂತಹ ಸಾಧ್ಯತೆಯೂ ಅತ್ಯಧಿಕವಾಗಿರುವುದು. ಈ ಎರಡು ಕಾರಣಗಳಿಂದಾಗಿ ಸೆಕ್ಸ್ ತುಂಬಾ ನೋವುಂಟು ಮಾಡುವುದು. ಮೂತ್ರಕೋಶದಲ್ಲಿನ ನರಗಳ ಹಾನಿಯಿಂದ ಸೆಕ್ಸ್ ವೇಳೆ ಅಸ್ಥಿರತೆ ಉಂಟು ಮಾಡುವುದು. ಮಧುಮೇಹ ಹೊಂದಿರುವಂತಹ ಮಹಿಳೆಯರಿಗೆ ಪದೇ ಪದೇ ಮೂತ್ರಕೋಶದ ಸೋಂಕಿನ ಸಮಸ್ಯೆಯೂ ಕಾಡುವುದು. ಇದರಿಂದ ಸೆಕ್ಸ್ ತುಂಬಾ ನೋವು ಹಾಗೂ ಆನಂದವಿಲ್ಲದಂತೆ ಮಾಡಬಹುದು. ಸ್ನೇಹಿತರೆ, ನಿಮಗೂ ಕೂಡ ಇತರ ಸಮಸ್ಯೆಗಳು ಇದ್ದರೆ ನಿಮ್ಮ ಜೀವನ ಶೈಲಿಯನ್ನು ನೀವು ಸರಿಯಾಗಿ ನಡೆಸಿಕೊಂಡು ಹೋದರೆ ನೀವು ಎಲ್ಲಾ ಸಮಸ್ಯೆಗಳಿಂದ ಹೊರಬರಬಹುದು. ಹಾಗೆಯೇ ನಿಮ್ಮ ಸಕ್ಕರೆ ಕಾಯಿಲೆಯನ್ನು ನಿಯಂತ್ರಣದಲ್ಲಿ ಇಟ್ಟುಕೊಂಡರೆ ನೀವು ಸಂತೋಷದ ಜೀವನವನ್ನು ನಡೆಸಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮಾಡಿ.